ಹೊಸಕೋಟೆ ನಗರದ ಖಾಸಗಿ ಕ್ರೀಡಾಂಗಣದಲ್ಲಿ ಹೊಸಕೋಟೆ ತಾಲೂಕು ಪಿಂಜಾರ ಸಮುದಾಯದ ವತಿಯಿಂದ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿ, ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ವಿಜೇತರಾದ ತಂಡಗಳಿಗೆ ಪಿಂಜಾರ ಸಮುದಾಯದ ರಾಜ್ಯ ಸಮಿತಿ ಸದಸ್ಯ ಜೆ ಎಂ ಹಸೇನ್ ರವರು ಟ್ರೋಫಿಗಳನ್ನು ವಿತರಣೆ ಮಾಡುವ ಕಾರ್ಯವನ್ನು ಮಾಡಿದರು. ಪಿಂಜಾರ ಸಮುದಾಯ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವರಾಗಿದ್ದು, ಅಲ್ಪಸಂಖ್ಯಾತ ಸಮುದಾಯದವರಾಗಿರುವ ಕಾರಣ ಸಮಾಜದ ಮುಖ್ಯವಾಹಿನಿಗೆ ತರುವ ಉದ್ದೇಶದಿಂದ ರಾಜ್ಯ ಸಮಿತಿ ಸದಸ್ಯ ಜೆ ಎಂ ಹಸೇನ್ ರವರು ಹೊಸಕೋಟೆ ತಾಲೂಕಿನಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡುವುದರ ಮೂಲಕ ಯುವಕರಿಗೆ ಉತ್ತೇಜನ ನೀಡುವ ಕಾರ್ಯವನ್ನು ಮಾಡಿಕೊಂಡು ಬರುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ವಿಜೇತರಾದಂತಹ ತಂಡಗಳಿಗೆ ಜನಜಾಗೃತಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರು, ಪಿಂಜಾರ ಸಮುದಾಯದ ರಾಜ್ಯ ಸಮಿತಿ ಸದಸ್ಯರಾದ ಜೆ ಎಂ ಹಸೇನ್ ರವರು ಟ್ರೋಫಿಗಳನ್ನು ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಟೌನ್ ಬ್ಯಾಂಕ್ನ ಮಾಜಿ ಅಧ್ಯಕ್ಷ ಬಾಲಚಂದ್ರ, ಉದ್ಯಮಿಗಳು ಹಾಗೂ ಸಮಾಜ ಸೇವಕರಾದಂತಹ ಸೋಮಶೇಖರ್, ಶ್ರೀನಿವಾಸ್ ಸೇರಿದಂತೆ ಪಿಂಜಾರ ಸಮುದಾಯದ ಹಲವಾರು ಮುಖಂಡರು ಹಾಜರಿದ್ದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಜನಜಾಗೃತಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಪಿಂಜಾರ ಸಮುದಾಯದ ರಾಜ್ಯ ಸಮಿತಿ ಸದಸ್ಯರಾದಂತಹ ಜೆ ಎಂ ಹಸೇನ್ ರವರು ಮಾತನಾಡಿ, ಇಂದಿನ ಯುವ ಪೀಳಿಗೆ ಕೇವಲ ಮೊಬೈಲ್ ಹಾಗೂ ಆನ್ಲೈನ್ ಗೇಮ್ಗಳಲ್ಲಿ ತಲ್ಲೀನರಾಗುತ್ತಿದ್ದಾರೆ. ಇದರ ನಡುವೆ ಪಿಂಜಾರ ಸಮುದಾಯದ ಯುವಕರು ಕ್ರಿಕೆಟ್ ಪಂದ್ಯಾವಳಿಗಳನ್ನು ಬಿಡುವಿನ ಸಂದರ್ಭದಲ್ಲಿ ಆಯೋಜನೆ ಮಾಡುವುದರ ಮೂಲಕ ಯುವಕರೆಲ್ಲ ಒಟ್ಟಾಗಿ ಸೇರಿ ಸಾಮರಸ್ಯದ ಬದುಕನ್ನು ಕಟ್ಟಿಕೊಳ್ಳುವಲ್ಲಿ ಮುಂದಾಗಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬ ಯುವ ಸಮುದಾಯ ಕೂಡ ಈ ರೀತಿ ಕ್ರೀಡೆಗಳಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ಮೊಬೈಲ್ ಹಾಗೂ ಪಬ್ಜಿ ಗೇಮ್ಗಳಿಂದ ದೂರ ಉಳಿಯಬೇಕು. ಆಗ ಮಾತ್ರ ಸಮಾಜದಲ್ಲಿ ಸಾಮರಸ್ಯ ಕಾಪಾಡಿಕೊಂಡು ಉತ್ತಮ ಪ್ರಜೆಗಳಾಗಿ ರೂಪುಗೊಳ್ಳಲು ಸಾಧ್ಯವಾಗುತ್ತದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಮುಂದಾಗಬೇಕು. ನಮ್ಮ ಪಿಂಜಾರ ಸಮುದಾಯದ ಯುವಕರು ರಾಜ್ಯದಲ್ಲಿಯೇ ಹೊಸಕೋಟೆ ತಾಲೂಕಿನಲ್ಲಿ ಉತ್ತಮವಾಗಿ ಹಾಗೂ ಸಾಮರಸ್ಯದಿಂದ ಜೀವನ ಮಾಡುವುದರ ಮೂಲಕ ಕ್ರೀಡೆಗಳಲ್ಲಿ ತೊಡಗಿಕೊಂಡು ಇತರರಿಗೆ ಮಾದರಿಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಕ್ರೀಡೆಯನ್ನು ರಾಜ್ಯ ಮಟ್ಟದಲ್ಲಿ ಆಡಲು ಅಗತ್ಯವಾದ ಎಲ್ಲ ನೆರವನ್ನು ಒದಗಿಸಲಾಗುವುದು. ಈ ನಿಟ್ಟಿನಲ್ಲಿ ಯುವಕರು ಮುಂದಾಗಿ ಎಂದು ತಿಳಿಸಿದರು.
ಇವತ್ತು ಜನಜಾಗೃತಿ ಸೇವಾ ಟ್ರಸ್ಟು ಸುಮಾರು ಒಂದು ಹತ್ತು ವರ್ಷದಿಂದ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇವತ್ತು ನಮ್ಮ ಹೊಸಕೋಟೆ ತಾಲೂಕಲ್ಲಿ ಸುಮಾರು ನಾವು ಪಿಂಜಾರ ಸಂಘದ ನಮ್ಮ ಸ್ಟೇಟಲ್ಲಿ, ಕರ್ನಾಟಕದಲ್ಲಿ ಮುನ್ನೂ ಮೂರುವರೆ ಲಕ್ಷ ಜನ, ಮೂವತ್ತೈದು ಲಕ್ಷ ಜನ ಇದ್ದಾರೆ. ಆದರೂ ಸ್ಟೇಟಲ್ಲಿ ಏನಪ್ಪ ನಮ್ಗೆ ಹೆಮ್ಮೆ ಅಂದರೆ, ಹೊಸಕೋಟೆ ತಾಲೂಕಲ್ಲಿ ನಮ್ಮ ಯೂತ್ ಹುಡುಗರು ಕ್ರಿಕೆಟ್ ಹಮ್ಮಿಕೊಂಡಿದ್ರು. ಇವತ್ತು ತುಂಬಾ ಖುಷಿ ಆಗ್ತದೆ. ಯೂತ್ ಈ ಕಾಲದಲ್ಲಿ ಏನಪ್ಪ ಅಂದರೆ ಫೋನ್ ನೋಡಿಕೊಂಡು, ಪಬ್ಜಿ ನೋಡಿಕೊಂಡು ಹಾಳಾಗಿ ಹಾಳಾಗಿ ಹೋಗ್ತಾ ಇದ್ದಾರೆ. ನಮ್ಮ ಹುಡುಗರು ಆ ಥರ ಇಲ್ಲ. ಒಂದು ನಮಗೆ ಒಂದು ಹೆಮ್ಮೆ ಅನಿಸ್ತದೆ. ಏನಂದರೆ ಒಂದು ಕ್ರಿಕೆಟ್ ಆಡಿಕೊಂಡು ಒಂದು ತಾಲೂಕಿಗೆ, ಒಂದು ಸ್ಟೇಟ್ಗೆ ಒಂದು ಹೆಮ್ಮೆ ಅನ್ನಿಸ್ತದೆ. ನಮ್ಮ ಸ್ಟೇಟಲ್ಲೇ ನಂಬರ್ ಒನ್ ಅಂದರೆ ಹೊಸಕೋಟೆ ತಾಲೂಕಲ್ಲಿ ನಾವು ನಮ್ಮ ಜನಾಂಗ ಅವರು ಈ ಕ್ರಿಕೆಟ್ ಆಡಿ ಒಂದು ಸಾಧನೆಯನ್ನು ಮಾಡ್ತಾರೆ. ಇನ್ನು ಮುಂದಕ್ಕೆ ಸಾಧನೆ ಮಾಡಬೇಕು, ಅವರು ಒಳ್ಳೆ ಟೀಮ್ ಮಾಡ್ಕೋಬೇಕು. ಇದರಲ್ಲಿ ಸೋಲು ಗೆಲುವು ಅನ್ನೋದು ಇರಲ್ಲ, ಫುಲ್ ಕ್ಲೋಸ್ ಆಗಿರ್ತಾರೆ ಹುಡುಗರು, ಕ್ಲೋಸ್ ಆಗಿರ್ತಾರೆ, ಒಳ್ಳೆ ಚೆನ್ನಾಗಿ ಆಡ್ತಾರೆ. ಇನ್ನೂ ಚೆನ್ನಾಗಿ ಆಡಿ ಬೆಳೀಲಿ ಅಂತ ನಮ್ಮ ಆಶೀರ್ವಾದ. ಜನಜಾಗೃತಿ ಸೇವಾ ಟ್ರಸ್ಟ್ನಿಂದ ನಾನು ಜೆ ಎಂ ಹಸೇನ್ ಅಂತ ಮಾತಾಡ್ತಾ ಇದ್ದೀನಿ. ಎಲ್ಲೇ ಇರಲಿ ಯೂತು ಚೆನ್ನಾಗಿ ಆಡಬೇಕು, ಒಳ್ಳೆ ಒಂದು ಹೆಸರು ಮಾಡಬೇಕು. ಈ ಪಬ್ಜಿ ಅನ್ನೋದು ಬಿಟ್ಬಿಟ್ಟು ಫೋನ್ಗಳು ಬಿಟ್ಬಿಟ್ರೆ ಹುಡುಗರು ಎಲ್ಲೇ ಇರಲಿ ಆಯುಷ್ ಆರೋಗ್ಯ ಚೆನ್ನಾಗಿರಲಿ ಅಂತ ನಾನು ಆಶೀರ್ವಾದ ಮಾಡ್ತಾಯಿದ್ದೀನಿ.
ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಟೌನ್ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದಂತಹ ಬಾಲಚಂದ್ರ, ಸಮಾಜ ಸೇವಕರು ಹಾಗೂ ಉದ್ಯಮಿಗಳಾದಂತಹ ಸೋಮಶೇಖರ್, ಶ್ರೀನಿವಾಸ್ ಸೇರಿದಂತೆ ಹಲವಾರು ಗಣ್ಯರನ್ನ ಪಿಂಜಾರ ಸಮುದಾಯದ ವತಿಯಿಂದ ಗೌರವ ಸಮರ್ಪಣೆಯನ್ನ ಮಾಡುವ ಕಾರ್ಯವನ್ನು ಸಹ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಮಾಜ ಸೇವಕರು ಹಾಗೂ ಉದ್ಯಮಿಗಳು ಆದಂತಹ ಸೋಮಶೇಖರ್ ಅವರು ಮಾತನಾಡಿ, ಜನಜಾಗೃತಿ ಸೇವಾ ಟ್ರಸ್ಟ್ ಹಲವಾರು ವರ್ಷಗಳಿಂದ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿದ್ದು, ಅದರಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡುವುದು ಕೂಡ ಒಂದಾಗಿದೆ. ಹಲವಾರು ಯುವಕರು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಸಾಧನೆ ಮಾಡುವುದರ ಮೂಲಕ ದೊಡ್ಡ ಮಟ್ಟದಲ್ಲಿ ಕ್ರಿಕೆಟ್ ಆಡುವುದರ ಮೂಲಕ ದೇಶ ಹಾಗೂ ರಾಜ್ಯಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ಅದರಂತೆ ಈ ಗುಂಪಿನಲ್ಲೂ ಸಹ ಅಂಥವ ಯುವಕರು ಇರಬಹುದು. ಆದ್ದರಿಂದ ಈ ರೀತಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸುವುದು ಉತ್ತಮ ಕಾರ್ಯ ಎಂದು ಪ್ರಶಂಸೆಯನ್ನು ವ್ಯಕ್ತಪಡಿಸಿದರು.
ಇವತ್ತು ಜನಜಾಗೃತಿ ಸೇವಾ ಟ್ರಸ್ಟಿಂದ ನಮ್ಮ ಒಂದು ಹತ್ತು ಹದಿನೈದು ವರ್ಷದಿಂದ ಏನು ಈ ಸಾಮಾಜಿಕ ಮುಖ್ಯ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದ್ದಾರೆ, ಅದರಲ್ಲಿ ಇವತ್ತು ಈ ಒಂದು ಕ್ರಿಕೆಟ್ ಟೂರ್ನಿ ಒಂದು ಇರುತ್ತದೆ. ಈ ಕ್ರಿಕೆಟ್ ಟೂರ್ನಿ ಅನ್ನೋದೇನಿದೆ ಒಂದು ಇದು ಒಳ್ಳೆ ವೇದಿಕೆ. ಎಕ್ಸಾಂಪಲ್ಲು ಈಗ I P ಎಲ್ಲಲ್ಲಿ ಎಂಥ ಎಂಥ ಬಡವರು ಹಿಂದುಳಿದವರು ಆಯ್ಕೆಯಾಗಿ ಅದರಿಂದ I C ಸಿಗೆ ಆಯ್ಕೆ ಆಗ್ತಾರೆ. ಆ ಥರ ಇಲ್ಲೂ ಒಂದು ಪ್ರತಿಭೆಗಳಿರ್ತಾರೆ. ಇದ್ರ.
ಈ ದಿನ ಹೊಸಕೋಟೆ ತಾಲೂಕಿನಲ್ಲಿ ನಮ್ಮ ಜನಜಾಗೃತಿ ಸೇವಾ ಟ್ರಸ್ಟಿನ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಜೆ ಎಂ ಹಸೇನ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜನೆ ಮಾಡಿದ್ದಾರೆ. ನಮ್ಮ ಹಸೇನ್ರವ್ರ ಬಗ್ಗೆ ಹೇಳಬೇಕು ಅಂತೇಳಿದ್ರೆ, ಅವರು ವರ್ಷ ಪೂರ್ತಿ ತಮ್ಮ ಸಾಮಾಜಿಕ ಒಂದು ಕಾರ್ಯಕ್ರಮಗಳಲ್ಲಿ ತೊಡ್ಕೊಂಡಿರ್ತಾರೆ. ಒಂದು ತಿಂಗಳು ಬ್ಯೂಟಿ ಪಾರ್ಲರ್ ಕ್ಲಾಸಸ್ ಮಾಡ್ತಾ ಇರ್ತಾರೆ, ಇನ್ನೊಂದು ತಿಂಗಳು ಟೈಲರಿಂಗ್ ಕ್ಲಾಸಸ್ ಮಾಡ್ತಾ ಇರ್ತಾರೆ. ತಾಲೂಕಿನಲ್ಲಿ ಯಾರಿಗೇ ಕಷ್ಟ ಇರಲಿ, ಮೊದಲ ಬ ಮೊದಲಿಗೆ ಬಂದು ನಿಲ್ಲೋದು ನಮ್ಮ ಜನಜಾಗೃತಿ ಸೇವಾ ಟ್ರಸ್ಟಿನ ಅಧ್ಯಕ್ಷರಾಗಿರುವಂಥ ಜೆ ಎಂ ಹಸೇನ್ರವರು. ಅವರ ಸಮಾಜಮುಖಿ ಕೆಲಸ ಹೀಗೆ ಮುಂದುವರಿಲಿ. ಇವತ್ತೇನು ತಾಲೂಕು ಮಟ್ಟದ ಪಿಂಜಾರಿ ಸಂಘದ ವತಿಯಿಂದ ಒಂದು ಕ್ರಿಕೆಟ್ ಟೂರ್ನಿಯನ್ನು ಆಯೋಜನೆ ಮಾಡಿದ್ದಾರೆ. ನಮ್ಮ ಪಿಂಜಾರಿ ಸಂಘದವರು, ನಮ್ಮ ಹುಸೇನ್ ಅವ್ರು ಹೇಳ್ದಂಗೆ ಇಡೀ ರಾಜ್ಯದಲ್ಲಿ ಮೂವತ್ತೈದು ಲಕ್ಷ ಜನ ಇದ್ದಾರೆ. ಅವರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮೇಲೆ ಬಂದು ಸಮಾಜದಲ್ಲಿ ತಮ್ಮದೇ ಆದಂಥ ಒಂದು ಪ್ರಾಮುಖ್ಯತೆಯನ್ನು ಪಡೆದು, ವಿಶೇಷವಾಗಿ ನಾನು ಹಸೇನ್ ರಾವ್ನ ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ನಿಮ್ಮ ಪಿಂಜಾರಿ ಸಂಘದಲ್ಲಿ ಯಾರು ಬಡ ಮಕ್ಕಳಿದ್ದಾರೆ ಅವರನ್ನು ಗುರುತಿಸಿ ಶೈಕ್ಷಣಿಕವಾಗಿ ಅವರಿಗೆ ಶಿಕ್ಷಣ ಕೊಡುವಂಥ ಒಂದು ಕೆಲಸವನ್ನು ಮಾಡಿ, ಅವರನ್ನು ನೀವು ಎಷ್ಟೇ ಆಸ್ತಿ ಮಾಡಿದ್ರೂ ಅವರು ಉಳಿಸ್ಕೊತಾರೆ ಇಲ್ಲ ಗೊತ್ತಿಲ್ಲ, ಆದರೆ ಆ ಶಿಕ್ಷಣ ಅವ್ರಿಗೆ ಸಹಾಯ ಗಂಟ ಅವ್ರ ಜೊತೆ ಬರುತ್ತೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ನಾನು ಹಸೇನ್ರಲ್ಲಿ ಮನವಿ ಮಾಡ್ಕೊತೀನಿ, ಶೈಕ್ಷಣಿಕವಾಗಿ ಸ್ಕಾಲರ್ಶಿಪ್ ಆಗಿರ್ಬೋದು, ಯಾರು ವಿದ್ಯಾರ್ಥಿಗಳಿಗೆ ತುಂಬ ಓದೋಕ್ಕೂ ತುಂಬ ಕಷ್ಟ ಇರುತ್ತೆ ಅಂಥವ್ರಿಗೆ ನೀವು ಸಹಾಯ ಮಾಡಬೇಕು ಅಂತ ಕೇಳ್ತಾ, ಇವತ್ತಿನ ದಿನ ಯಾರು ಕ್ರಿಕೆಟ್ ಟೂರ್ನಿಯಲ್ಲಿ ವಿಜೇತರಾಗಿದ್ದಾರೆ ಅವರಿಗೆ ನಮ್ಮ ಹೊಸಕೋಟೆ ತಾಲೂಕಿನ ಎಲ್ಲ ಹಸೇನ್ ಅವರ ಸ್ನೇಹಿತರ ಪರವಾಗಿ ಶುಭಾಶಯಗಳನ್ನು ಕೋರ್ತೀನಿ. ನಮಸ್ಕಾರ.